ರಾಜ್ಯ ಸರ್ಕಾರ ಶೋಷಿತರ, ದಮನಿತರ, ನೊಂದವರ, ಬಡವರ ಶ್ರೇಯೋಭಿವೃದ್ಧಿಗಾಗಿ, ಅವರ ಸಬಲೀಕರಣಕ್ಕಾಗಿ ಹಲವಾರು ಕಾರ್ಯಕ್ರಮಗಳನ್ನ ಮತ್ತು ಯೋಜನೆಗಳನ್ನ ರೂಪಿಸಿರುತ್ತೆ. ಇದು ಎಷ್ಟೋ ಕಾರಣಕ್ಕೆ ವಿಪರ್ಯಾಸ ಅನ್ನುವಂತೆ ಆ ನಿಜವಾದ ಫಲಾನುಭವಿಗಳಿಗೆ ತಲುಪೋದೇ ಇಲ್ಲ. ಯಾಕೆ ತಲುಪೋದಿಲ್ಲ ಅಂದ್ರೆ, ಎಷ್ಟೋ ಜನರು, ನಾವು ನೋಡಿರುವಂತೆ ಎಷ್ಟೋ ಜನರು, ನಾನೂ ಕಟ್ಟಡ ಕಾರ್ಮಿಕ, ನಾನೂ ನಿರ್ಮಾಣ ಕಾರ್ಮಿಕ, ನಾನೂ ಕೂಲಿ ಕಾರ್ಮಿಕ, ನಾನೂ ಬೀದಿ ಬದಿ ವ್ಯಾಪಾರಿ ಅಂತ ನಕಲಿ ದಾಖಲೆಗಳನ್ನ ನೀಡಿ ಬೋಗಸ್ ಕಾರ್ಡ್ಗಳನ್ನ ಪಡ್ಕೊಂಡು ನಿಜವಾದ ವ್ಯಕ್ತಿಗೆ, ನಿಜವಾದ ಅರ್ಹತೆ ಇರುವಂತ ವ್ಯಕ್ತಿಗೆ ತಲುಪಬೇಕಾದಂತಹ ಸೌಲಭ್ಯಗಳನ್ನ ಕಸ್ಕೊಳ್ತಾ ಇದ್ದಾರೆ. ಇತ್ತೀಚೆಗೆ ಕಾರ್ಮಿಕ ಇಲಾಖೆಯ ಸಚಿವರಾದಂತಹ Santosh Lad ಅವರು ಒಂದು ಮನವಿಯನ್ನ ಮಾಡ್ತಾರೆ. ಯಾರ್ಯಾರು ಈ ರೀತಿಯ ನಕಲು ದಾಖಲೆಗಳನ್ನ ನೀಡಿ ಬೋಗಸ್ ಕಾರ್ಡ್ ಅನ್ನ ಪಡ್ಕೊಂಡಿದ್ದೀರೋ ಅವರು ದಯಮಾಡಿ ನಿಮ್ಮ ಕಾರ್ಡನ್ನ ಸರ್ಕಾರಕ್ಕೆ ಅಥವಾ ಇಲಾಖೆಗೆ ಅಥವಾ ಮಂಡಳಿಗೆ ಹಿಂತಿರುಗಿಸಿ, ನಿಮ್ಮ ಮೇಲೆ ಯಾವುದೇ ಕ್ರಮವನ್ನ ಕೈಗೊಳ್ಳೋದಿಲ್ಲ. ನೀವು ನಕಲಿ ದಾಖಲೆಯನ್ನ ಕೊಟ್ಟಿದ್ರಿ, ನಿಮ್ಮನ್ನ ಅರೆಸ್ಟ್ ಮಾಡ್ಬಿಡ್ತೀವಿ, ನಿಮ್ಮನ್ನ ಬಂಧಿಸಲಾಗುತ್ತೆ, ನಿಮ್ಮ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತೆ, ಈ ರೀತಿಯ ಯಾವುದೇ ಕ್ರಮವನ್ನ ಕೈಗೊಳ್ಳಲಾಗೋದಿಲ್ಲ. ದಯವಿಟ್ಟು ನೀವು ಪಡೆದುಕೊಂಡಂತಹ ಬೋಗಸ್ ಕಾರ್ಡ್ ಅನ್ನ ವಾಪಸ್ಸು ಮಂಡಳಿಗೆ ಕೊಡಿ ಅಂತ ಎಲ್ಲರನ್ನ ಮನವಿ ಮಾಡಿದ್ದಾರೆ. ಅಥವಾ ಕೊಡ್ಲಿಲ್ಲ ಅಂದ್ರೆ ಏನಾಗಬಹುದು? ಕೊಡ್ಲಿಲ್ಲ ಅಂದ್ರೆ ಇವರ ಒಂದು ಅಭಿಯಾನದ ಮೂಲಕ ಇತ್ತೀಚೆಗೆ ಕಾರ್ಮಿಕ ಇಲಾಖೆ ಯಾರ್ಯಾರು ಬೋಗಸ್ ಕಾರ್ಡನ್ನ ಪಡ್ಕೊಂಡಿದಾರೋ ಅಂತವರನ್ನ ಪತ್ತೆ ಹತ್ತಲಿಕ್ಕೆ ಒಂದು ದೊಡ್ಡ ಅಭಿಯಾನವನ್ನ ಶುರು ಮಾಡಿದೆ. ಆ ಅಭಿಯಾನದ ಮೂಲಕ ನಾವೇನಾದ್ರೂ ಬೋಗಸ್ ಕಾರ್ಡನ್ನ ಪಡ್ಕೊಂಡಿದೀವಿ ಅನ್ನೋದು ಪತ್ತೆ ಆಯ್ತು ಅಂದ್ರೆ ನಮ್ಮ ಮೇಲೆ ಅಥವಾ ಯಾರು ಪಡ್ಕೊಂಡಿರ್ತಾರೋ ಅಂತವ್ರ ಮೇಲೆ ಕಾನೂನಿನ ಕ್ರಮ ಕೈಗೊಳ್ಳಲಾಗುತ್ತೆ. ಕಾನೂನಿನ ಕ್ರಮ ಕೈಗೊಳ್ಳೋದಕ್ಕಿಂತ ಮುಂಚೆ ಜನರು ಎಚ್ಚೆತ್ಕೊಂಡು ತಾವೇನಾದ್ರೂ ನಕಲಿ ದಾಖಲೆಗಳನ್ನ ನೀಡಿ, ತಾವೇನಾದ್ರೂ ನಕಲಿ ದಾಖಲೆಗಳನ್ನ ಸೃಷ್ಟಿಸ್ಕೊಂಡು ಬೋಗಸ್ ಕಾರ್ಡ್ ಅನ್ನ ಪಡ್ಕೊಂಡಿದ್ರೆ ಈ ಕೂಡಲೇ ಸರ್ಕಾರಕ್ಕೆ ಅಥವಾ ಮಂಡಳಿಗೆ ಅದನ್ನ ಹಿಂತಿರುಗಿಸಿ, ಇಲ್ಲವೇ ಕಾನೂನು ಕ್ರಮವನ್ನ ಎದುರಿಸೋದಕ್ಕೆ ಸಿದ್ಧರಾಗಿರಿ. ಯಾಕಂದ್ರೆ ಯಾರಿಗೋ ಸಿಗ್ತಿರೋ ಸೌಲಭ್ಯ, ಯಾರಿಗೋ ದೊರಿಬೇಕಾದಂತಹ ಸೌಲಭ್ಯ, ನಾವು ಬೇರೆಯವರ ಅನ್ನವನ್ನ ಕಿತ್ಕೊಂಡು ತಿನ್ನೋದಿದೆಯಲ್ಲ, ಅದು ಬಹುದೊಡ್ಡ ಅಪರಾಧ. ಈ ಒಂದು ಸೌಲಭ್ಯಗಳು ಅಥವಾ ಯೋಜನೆಗಳನ್ನ ಕೊಡುವ ಉದ್ದೇಶ ಏನು ಅಂದ್ರೆ ಸಬಲೀಕರಣ, ಅವರನ್ನ ಅಭಿವೃದ್ಧಿ ಮಾಡಬೇಕು, ಆರ್ಥಿಕವಾಗಿ ಆ ಸಮುದಾಯವನ್ನ ಸದೃಢಗೊಳಿಸ್ಬೇಕು. ನೀವೆಷ್ಟೋ ಸಲ ನೋಡಿರ್ತೀರಿ, ಈ ಕಟ್ಟಡ ಕಾರ್ಮಿಕರು, ನಿರ್ಮಾಣ ಕಾರ್ಮಿಕರ ಮಕ್ಕಳುಗಳು ಅಥವಾ 5 ವರ್ಷ ಇರ್ತವೆ, 2 ವರ್ಷ, 3 ವರ್ಷದ ಮಕ್ಕಳುಗಳು ಅವ್ರ ಜೊತೆನೆ ಕಟ್ಟಡ ಕಾರ್ಮಿಕರ ಜೊತೆಲಿ ಕೆಲಸ ಮಾಡ್ತಾ ಇರ್ತಾರೆ, ಅವ್ರ ಜೊತೆನೆ ಸಿಮೆಂಟ್ ಹೊರ್ತಾ ಇರ್ತಾರೆ, ಅವ್ರ ಜೊತೆನೆ ಇಟ್ಕೆ ಎತ್ಕೊಂಡು ಹೋಗ್ತಾ ಇರ್ತಾರೆ. ಇಂಥದ್ದನ್ನ ತಪ್ಪಿಸ್ಬೇಕು ಅನ್ನೋ ಕಾರಣಕ್ಕೆ ಅವ್ರಿಗೆ ವೈದ್ಯಕೀಯ ಸೌಲಭ್ಯ, ಶಿಕ್ಷಣದ ವ್ಯವಸ್ಥೆ, ಆ ಮಕ್ಕಳು ಶಿಕ್ಷಣಕ್ಕೆ ಹೋಗ್ತಾ ಇದ್ರೆ ಅವರಿಗೆ ಪ್ರೋತ್ಸಾಹ ಧನವನ್ನ ಕೊಡುವಂಥದ್ದು, ಈ ರೀತಿಯ ಸೌಲಭ್ಯಗಳನ್ನ ಸರ್ಕಾರ ಕೊಡ್ತಾ ಇರುವಾಗ ಬೇರೆ ಯಾವುದೋ ವ್ಯಕ್ತಿ ನಾನೂ ಸಹ ಅವ್ರು ಅದಕ್ಕೆ ಅರ್ಹ, ನಾನೂ ಅಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಅಂತ ನಕಲಿ ದಾಖಲೆಗಳನ್ನ ಕೊಟ್ಟು ಈ ರೀತಿಯ ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ಬೋಗಸ್ ಕಾರ್ಡನ್ನ ಪಡ್ಕೊಂಡು ಸೌಲಭ್ಯಗಳನ್ನ ಪಡ್ಕೊಳ್ತಾ ಇದ್ರೆ ಅದು ಮೌಲ್ಯಗಳ ದೃಷ್ಟಿಯಿಂದನೂ ತಪ್ಪು. ನಾವು ಯೋಚನೆ ಮಾಡಬೇಕು, ನಾವು ನಮ್ಮ ಅಂತಸ್ಸಾಕ್ಷಿ ಯೋಚನೆ ಮಾಡಬೇಕು. ಬೇರೆಯವರ ಅನ್ನವನ್ನ ನಾವು ಕಿತ್ಕೊಂಡಿರೋ ತಿನ್ನೋದು ಖಂಡಿತವಾಗ್ಲೂ ತಪ್ಪು. ಕಾನೂನಿನ ಕ್ರಮವನ್ನ ಕೈಗೊಳ್ಳೋದಕ್ಕಿಂತ ಮುಂಚೆ ಅದ್ರ ಜೊತೆಗೆ ಬೇರೆಯವರ ಅವಕಾಶಗಳನ್ನ ನಾವು ಕಿತ್ಕೋಬಾರ್ದು ಅನ್ನುವಂತಹ ಎಚ್ಚರಿಕೆ ಎಲ್ಲರಲ್ಲೂ ಉಟ್ಕೊಂಡು ಆ ಒಂದು ಕಾರ್ಡನ್ನ ಪಡ್ಕೊಂಡಿದ್ರೆ, ನಕಲಿ ಕಾರ್ಡ್, ನಕಲಿ ದಾಖಲೆಗಳನ್ನ ನೀಡಿ ಬೋಗಸ್ ಕಾರ್ಡನ್ನ ಪಡ್ಕೊಂಡಿದ್ರೆ ಎಲ್ಲ ಜನರು ಸಹ ಅದನ್ನ ಹಿಂತಿರುಗಿಸೋದ್ರ ಮೂಲಕ ನಿಜವಾದ ಶೋಷಿತರಾರೋ, ನಿಜವಾದ ದಮನಿತರಾರೋ, ನಿಜವಾಗ್ಲೂ ಕಟ್ಟಡ ಕಾರ್ಮಿಕರಾರೋ, ನಿರ್ಮಾಣ ಕಾರ್ಮಿಕರಾರೋ ಅಂಥವರ ಶ್ರೇಯೋಭಿವೃದ್ಧಿಗೆ ಶ್ರಮಿಸ್ತಾರೆ ಅಂತ ಭಾವಿಸ್ತಾ ಮತ್ತೊಂದು ವಿಶೇಷ ಸುದ್ದಿಯೊಂದಿಗೆ ನೋಡಿ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Pratidhvani, ಇದು ನಮ್ಮ ಧ್ವನಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.